ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ H C N news. H C N ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಗಜ. ಸಂಕೇಶ್ವರದಲ್ಲಿ ಈದ್ ಉಲ್ ಅಜಹಾ ಹಬ್ಬದ ಪ್ರಯುಕ್ತ ಮುಸ್ಲಿಂ ಬಾಂಧವರು ಸ್ಥಳೀಯ ಬಿಲಾಲ್ ಮಸ್ಜಿದ್, ಮೋಮಿನ್ ಮಸ್ಜಿದ್, ಜುಮ್ಮಾ ಮಸ್ಜಿದ್, ಮದೀನಾ ಮಸ್ಜಿದ್ದಲ್ಲಿ ಸಾಮೂಹಿಕ ನಮಾಜ್ ಪಠಣೆಯನ್ನ ಮಾಡಿದರು. ಬಳಿಕ ಒಬ್ಬರಿಗೊಬ್ಬರು ಭೇಟಿ ನೀಡಿ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಬಾಂಧವರು ಬಹುಸಂಖ್ಯೆಯಲ್ಲಿ ಸಹಭಾಗಿಯಾಗಿದ್ದರು. ಹಿಂದೂ ಮುಸ್ಲಿಂ ಬಾಂಧವರ ಸೌಹಾರ್ದ ಮತ್ತು ತ್ಯಾಗ ಬಲಿದಾನದ ಹಬ್ಬ BAKRID ಹಬ್ಬವಾಗಿದೆ. ಇಸ್ಲಾಂ ಧರ್ಮದಲ್ಲಿ ಪ್ರವಾದಿ ಇಬ್ರಾಹಿಂ ಅಲ್ಲಾಹುನಿಗಾಗಿ ಹೆಂಡತಿ ಮಗುವನ್ನು ತ್ಯಾಗ ಮಾಡಿದ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಅಲ್ಲಾನ ಪ್ರೀತಿಗಾಗಿ ಭೂಲೋಕದ ಅಕ್ರಮಗಳನ್ನು ತ್ಯಾಗ ಮಾಡುವಂತೆ, ನಮ್ಮಲ್ಲಿಯ ಅಹಂ ಅನ್ನು ಬಲಿ ಕೊಡುವಂತೆ BAKRID ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ನಮ್ಮ HCN ವಾಹಿನಿಯೊಂದಿಗೆ ಮಾತನಾಡಿದ ಸುನ್ನತ್ ಜಮಾತ್ ತಂಜೀಮ್ ಕಮಿಟಿ ಅಧ್ಯಕ್ಷರಾದ ಹಾಜಿ ದಸ್ತಗೀರ್ ತೇರ್ನಿ ಹಾಗೂ ಹಾಜಿ ಅಲ್ಲಾವುದ್ದೀನ್ ಕಲಾವಂತ್ ಅವರು ಈ ರೀತಿ ಶುಭಾಶಯಗಳನ್ನು ತಿಳಿಸಿದರು.
अस्सलाम वालेकुम। आज हमारी ईद दुआ की ईद मनाई जा रही है। हमारी SANKESHWAR के सुन्नत जमात के जानिब से तमाम जो मुसलमान भाई हैं और जो हमारे हिंदू भाई हैं, इनको तमाम लोगों को हमारे जमात की जानिब से ईद मुबारक हो और ईद की खुशियाँ हासिल हो और हमें भी इसके अमल करने की तौफीक अता फरमाए। और हम लोग आज जो ईद मना रहे हैं, इसी तरह से हम जिस तरह से आज हमारे इस भारत में हम खुशी खुशी ज़िंदगी बसर कर रहे हैं, इसी तरह से हम खुशी बसर करेंगे, ऐसी उम्मीद करता हूँ और तमाम लोगों को ईद की खुशी नज़र करता हूँ। अस्सलाम वालेकुम। वालेकुम।
वालेकुम। हिंदू मुस्लिम भाई को मुबारकबाद ईद की।
ಈ ಸಂದರ್ಭದಲ್ಲಿ ಹಾಜಿ ಮಹಮ್ಮದ್ ಹುಸೇನ್ ಗಡಂಪಲ್ಲಿ, ಮೋಮಿನ್ ಜಮಾತ್ನ ಅಧ್ಯಕ್ಷರಾದ ಹಾಜಿ ಅಲ್ತಾಫ್ ಕಾರೆಕಾಜಿ, ಅಖಿಲ್ ನದಾಫ್, ಮಲ್ಲಿಕ್ ಜಮಾದಾರ್, ತಬರೇಜ್ ಹಜರತ್ಬಾಯಿ, ಇಮ್ರಾನ್ ನಾಲ್ಬಂದ್, ಮುಕ್ತಾರ್ ನದಾಫ್, ಅಮ್ರು ತಹಶೀಲ್ದಾರ್, ಜುಲ್ಫಿಕಾರ್ ಕಲಾದ್ಗಿ, ಇಸಾಕ್ ಸೈಯದ್, ಸಮೀರ್ ಸೋಲಾಪುರೆ, ಅನೇಕ ಮುಸ್ಲಿಂ ಬಾಂಧವರು ಬಹುಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಹಬ್ಬದ ಸಂದರ್ಭದಲ್ಲಿ SANKESHWAR ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳಿಂದ ಅಲ್ಲಲ್ಲಿ ಬಿಗಿ ಭದ್ರತೆಯನ್ನು ಅಳವಡಿಸಲಾಗಿತ್ತು.
ಇಲ್ಲಿಗೆ ನಮ್ಮ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ H C N news.